ರಾಮಕುಟೀರದಲ್ಲಿ ಸುಮಾರು 5 ದಿನಗಳ ಒಂದು ಆರೋಗ್ಯ ಮೇಳ ಹಾಗೂ ಮೋಟಾರ್ ವೆಹಿಕಲ್ಗಳ ಮೇಳವನ್ನು ಅಕ್ಷಯ ತೃತೀಯ ಹಾಗೂ ಬಸವ ಜಯಂತಿಯ ಪ್ರಯುಕ್ತ ಹಮ್ಮಿಕೊಂಡಿದ್ದು,
ಡ್ರೈವೆಕ್ಸ್ ಶೋರೂಮ್ ಅಂತ ಒಂದು ಸ್ಟಾರ್ಟ್ ಆಗಿದೆ. ಅದರ ವಿಶೇಷತೆ ಏನಪ್ಪ ಅಂದರೆ, ಹೊಸದರಂತೆ ಹಳೆಯ ಗಾಡಿಗಳು, ಸುಮಾರು 4ರಿಂದ 5 ವರ್ಷದ ಗಾಡಿಗಳು ಮಾತ್ರ ನಾವು ವ್ಯಾಪಾರಕ್ಕಿಟ್ಟು, ಹೊಸ ಗಾಡಿಗಳಿಗೆ ಏನೆಲ್ಲ ವಾರಂಟಿ, ಸರ್ವಿಸು, ನೇಮ್ ಟ್ರಾನ್ಸ್ಫರ್ ಎಲ್ಲ ಬರುತ್ತೋ ಅದೇ ರೀತಿ ಹಳೆ ಗಾಡಿಗಳು ಇರ್ತದೆ.
ಉಚಿತವಾಗಿ ಆರೋಗ್ಯ ಶಿಬಿರವನ್ನು ಮಾಡೋದ್ರ ಮೂಲಕ ಆಫರ್ಗಳಲ್ಲಿ ವೆಹಿಕಲ್ಗಳನ್ನು ಬುಕ್ಕಿಂಗ್ ಮಾಡುವಂಥ ಕಾರ್ಯಕ್ರಮವನ್ನು ರಾಮಕುಟೀರದಲ್ಲಿ ಹಮ್ಮಿಕೊಂಡಿದೆ. ಈ ಒಂದು ಶಿಬಿರದಲ್ಲಿ ಸುಮಾರು 5 ಪ್ರಸಿದ್ಧ ವೈದ್ಯಕೀಯ ಹಾಸ್ಪಿಟ್ಲ್ಗಳು ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡಿದೆ. ಇವತ್ತು ಶನಿವಾರ ನಮ್ಮ ಜೊತೆ ನಿಸರ್ಗ ದೃಷ್ಟಿಧಾಮ ಕಣ್ಣಿನ ಆರೈಕೆ ಕೇಂದ್ರ ವತಿಯಿಂದ ಉಚಿತವಾಗಿ ಕಣ್ಣಿನ ತಪಾಸಣೆ, ಹಾಗೆ ಉಚಿತವಾಗಿ ಪೊರೆ ಆಪ್ರೇಷನ್ನು ಹಾಗೂ ಉಚಿತವಾಗಿ ಕನ್ನಡಕಗಳನ್ನು ನೀಡುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಅದರ ಜೊತೆಯಲ್ಲಿ ಇವತ್ತು ವಿಶೇಷವಾಗಿ ಶ್ರೀ ವೆಂಕಟೇಶ್ವರ ಡೆಂಟಲ್ ಆಸ್ಪತ್ರೆ ಇವತ್ತು ದಂತ ಪರೀಕ್ಷೆಗೆ ನಮಗೆ ಸಹಕಾರ ಕೊಟ್ಟಿದೆ. ಭಾನುವಾರ ಕಾವೇರಿ ಆಸ್ಪತ್ರೆ ಕಡೆಯಿಂದ ಎಲ್ಲರಿಗೂ ಕೂಡ ಕೀಲು ಮತ್ತು ಮೂಳೆ ಶಸ್ತ್ರಚಿಕಿತ್ಸೆಗೆ ಸಂಬಂಧಪಟ್ಟಂಥ ತಪಾಸಣೆ ಹಾಗೂ ಎಕ್ಸ್ರೇ ಇಲ್ಲಿ ಮಾಡಿಕೊಡಲಾಗುತ್ತೆ. ಸುಮಾರು 100 ಜನ ರೈತರಿಗೆ, ಪಾಣಿ ಇರುವಂಥ ರೈತರಿಗೆ, ಮಂಡಿ ನೋವಿಗೆ ಸಮಸ್ಯೆ ಇರೋರಿಗೆ ಉಚಿತವಾಗಿ 100 ಜನಕ್ಕೆ ಆಪರೇಷನ್ ಮಾಡಿಕೊಡುವಂಥ ಕೆಲಸವನ್ನು ನಾಳೆ ಭಾನುವಾರ ಆಗ್ತಾ ಇದೆ.
ಆನೇಕಲ್ ಪಟ್ಟಣದ ಶ್ರೀರಾಮ ಕುಟೀರದಲ್ಲಿ ವೆಂಕಟೇಶ್ವರ ಮೋಟಾರ್ಸ್ ವತಿಯಿಂದ 5 ದಿನಗಳ ಕಾಲ ಉಚಿತ ಆರೋಗ್ಯ ಶಿಬಿರ. ಆನೇಕಲ್ ಪಟ್ಟಣದ ಶ್ರೀರಾಮ ಕುಟೀರದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ದ್ವಿಚಕ್ರ ವಾಹನಗಳ ಮೇಳವನ್ನು ದೀಪ ಬೆಳಗುವ ಮುಖಾಂತರ ಉದ್ಘಾಟಿಸಲಾಯಿತು. ಡ್ರೈವೆಕ್ಸ್ ಮತ್ತು ವೆಂಕಟೇಶ್ವರ ಮೋಟಾರ್ಸ್ ಮಾಲೀಕರಾದ ನಂಜುಂಡಪ್ಪ ನೇತೃತ್ವದಲ್ಲಿ ಡ್ರೈವೆಕ್ಸ್, ವೆಂಕಟೇಶ್ವರ ಮೋಟಾರ್ಸ್, ಲಯನ್ಸ್ ಕ್ಲಬ್ ರಾಗಿನಾಡು ಹಾಗೂ ನಿಸರ್ಗ ಸೇವಾ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸಲಾಯಿತು. ಆನೇಕಲ್ ಪಟ್ಟಣದ ನೂರಾರು ಸಾರ್ವಜನಿಕರು ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು. ಜೊತೆಗೆ ಡ್ರೈವೆಕ್ಸ್ ಹಾಗೂ ಶ್ರೀ ವೆಂಕಟೇಶ್ವರ ಮೋಟಾರ್ಸ್ ವತಿಯಿಂದ ನಡೆಸಿದ ದ್ವಿಚಕ್ರ ವಾಹನಗಳ ಮೇಳದಲ್ಲಿ ನೂರಾರು ಮಂದಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕುರಿತು ಮಾತನಾಡಿದ ವೆಂಕಟೇಶ್ವರ ಮೋಟಾರ್ಸ್ ನಂಜುಂಡಪ್ಪ, ಗ್ರಾಮೀಣ ಭಾಗದಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಆರೋಗ್ಯ ತಪಾಸಣಾ ಶಿಬಿರ ನಡೆಸಲಾಗುತ್ತಿದೆ. ಜೊತೆಗೆ ವಾಹನಗಳ ಮೇಳಕ್ಕೂ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ. ಈ ಮೇಳದಲ್ಲಿ ದ್ವಿಚಕ್ರ ವಾಹನಗಳ ಎಕ್ಸ್ಚೇಂಜಿಗೂ ಅವಕಾಶವಿದೆ ಎಂದು ತಿಳಿಸಿದರು. ಇನ್ನು ಡ್ರೈವೆಕ್ಸ್ ಆನೇಕಲ್ನಲ್ಲಿ ನೂತನ ಶಾಖೆ ಆರಂಭಿಸಿದ್ದು ಒಳ್ಳೆಯ ಗುಣಮಟ್ಟದ ಸೆಕೆಂಡ್ಸ್ ವಾಹನಗಳ ಮಾರಾಟ ಆರಂಭಿಸಿದೆ. 100ಕ್ಕೂ ಹೆಚ್ಚು ವಿಧದ ಪರೀಕ್ಷೆಗಳನ್ನು ನಡೆಸಿ ಬಳಸಿದ ವಾಹನಗಳನ್ನು ಖರೀದಿಸಿ ವಾರಂಟಿ ಜೊತೆಗೆ ಗ್ರಾಹಕರಿಗೆ ವಿತರಣೆ ಮಾಡುವ ಕೆಲಸವನ್ನು ಮಾಡುತ್ತಿದೆ. ಆನೇಕಲ್ ಪಟ್ಟಣದ ಸಾರ್ವಜನಿಕರು ಇದರ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ವೆಂಕಟೇಶ್ವರ ಮೋಟಾರ್ಸ್ ಮಾಲೀಕರಾದ ನಂಜುಂಡಪ್ಪ, ನಿಸರ್ಗ ಸೇವಾ ಸಂಸ್ಥೆಯ ದೇವರಾಜ್, ನುರಿತ ವೈದ್ಯ ತಂಡದವರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ವೆಂಕಟೇಶ್ವರ ಮೋಟಾರ್ಸ್ ಅಂಡ್ ಸರ್ವಿಸಸ್ ಅಂತ ಹೊಸೂರಲ್ಲಿ ಆಲ್ರೆಡಿ ಶೋರೂಮ್, TVS showroom ನಮ್ಮದಿದ್ದು, ಈಗ ಹೊಸದಾಗಿ ಮಿರ್ಜಾ ರೋಡಲ್ಲಿ ಡ್ರೈವೆಕ್ಸ್ ಶೋರೂಮ್ ಅಂತ ಒಂದು ಸ್ಟಾರ್ಟ್ ಆಗಿದೆ. ಅದರ ವಿಶೇಷತೆ ಏನಪ್ಪ ಅಂದರೆ ಹೊಸದರಂತೆ ಹಳೆಯ ಗಾಡಿಗಳು, ಸುಮಾರು 4ರಿಂದ 5 ವರ್ಷದ ಗಾಡಿಗಳು ಮಾತ್ರ ನಾವು ವ್ಯಾಪಾರಕ್ಕಿಟ್ಟು, ಹೊಸ ಗಾಡಿಗಳಿಗೆ ಏನೆಲ್ಲ ವಾರಂಟಿ, ಸರ್ವಿಸು, ನೇಮ್ ಟ್ರಾನ್ಸ್ಫರ್ ಎಲ್ಲ ಬರುತ್ತೋ ಅದೇ ರೀತಿ ಹಳೆ ಗಾಡಿಗಳು ಇರ್ತದೆ. ಅದ್ರ ಸೇಮ್ ಅದಕ್ಕೂ ಅಷ್ಟೇ ಫೈನಾನ್ಸ್ ಆಗ್ಬೋದು, ವಾರಂಟಿ ಆಗ್ಬೋದು, ಫ್ರೀ ಸರ್ವಿಸ್ ಆಗ್ಬೋದು, ಎಲ್ಲ ರೀತಿ ಹೊಸದರಂತೆ ಅದಕ್ಕೂ ಎಲ್ಲ ಥರದ ಫೆಸಿಲಿಟಿ ಲೋನ್ ಸಮೇತ ಇರುತ್ತೆ. ಇದು ಈ ಮೇಳದಲ್ಲಿ, ಈ ರಾಮಕುಟೀರ ಮೇಳದಲ್ಲಿ ನಮ್ಮ ಡಾಕ್ಟರ್ ಸರ್ ಹೇಳ್ದಂಗೆ ಎಲ್ಲ ಹೆಲ್ತ್ ಚೆಕಪ್ಸನ್ನು ಇಟ್ಟಿದ್ದೀವಿ. ಇದರ ಸದುಪಯೋಗ 5 ದಿವಸ ಪಡಿಸ್ಕೊಬೇಕು ಅಂತ ನಾವು ಕಳಕಳಿಯಾಗಿ ಬೇಡ್ಕೋತೀವಿ. ಆಲ್ TVS ಡ್ರೈವೆಕ್ಸಲ್ಲಿ ಎಲ್ಲ ಟೂ ವೀಲರ್ ಕಂಪನಿ, ಎಲ್ಲ ವಿಧವಾದ ಟೂ ವೀಲರ್ ಕಂಪನಿಗಳು ಇರ್ತದೆ. ಅದು ಡ್ರೈವೆಕ್ಸ್ ಶೋರೂಮು. ಇಲ್ಲಿ ಶ್ರೀ ವೆಂಕಟೇಶ್ವರ ಮೋಟಾರ್ಸ್ ಅಂದರೆ ಅದು TVS dealership, ಆ ಥರ ಡೀಲರ್ಶಿಪ್ಪು ಇರ್ತದೆ. ಹಾಂ, ಆಮೇಲೆ ಎಲ್ಲದಕ್ಕೂ ಲೋನ್ ಮೇಳ ಇರುತ್ತೆ, ಲೋ ಡೌನ್ ಪೇಮೆಂಟ್ ಇರುತ್ತೆ. ಆಮೇಲೆ ಅಕ್ಷಯ ತೃತೀಯ 10 ಗ್ರಾಮ್ ಬೆಳ್ಳಿ ಫ್ರೀ ಕಾಯಿನ್ ಇರುತ್ತೆ. ಅಸೆಸರೀಸು ಪ್ಲಸ್ ಗಾಡಿ ಎಲ್ಲ ಸ್ವಲ್ಪ ಸ್ವಲ್ಪ ಡಿಸ್ಕೌಂಟ್ ಎಲ್ಲ ಮಾಡ್ತಾಯಿದ್ದೀವಿ ಇವಾಗ.
Sir, Drivex Anekal, Shri Venkateshwara Motors, TVS company, Lions Club of Raginadu, Lions Club of Chandapura Noble, Nisarga Seva Samsthe ಇವರೆಲ್ಲರ ಒಂದು ಸಂಯುಕ್ತ ಆಶ್ರಯದಲ್ಲಿ ಆನೇಕಲ್ ಟೌನ್ನ ರಾಮಕುಟೀರದಲ್ಲಿ ಸುಮಾರು 5 ದಿನಗಳ ಒಂದು ಆರೋಗ್ಯ ಮೇಳ ಹಾಗೂ ಮೋಟಾರ್ ವೆಹಿಕಲ್ಗಳ ಮೇಳವನ್ನು ಅಕ್ಷಯ ತೃತೀಯ ಹಾಗೂ ಬಸವ ಜಯಂತಿಯ ಪ್ರಯುಕ್ತ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮ ಇವತ್ತು ಚಾಲನೆಯನ್ನು ನೀಡಿದ್ದೀವಿ. ನಂಜುಂಡಪ್ಪ ಸರ್ ಅವರು ಶ್ರೀ ವೆಂಕಟೇಶ್ವರ ಮೋಟಾರ್ಸ್ನ ಮಾಲೀಕರು, ಅವರ ಒಂದು ನೂತನವಾದ ಡ್ರೈವೆಕ್ಸ್ ಶೋರೂಮ್ ಕೂಡ ನೂತನವಾಗಿ ಓಪನಿಂಗ್ ಆಗಿದೆ. ಅದರ ಒಂದು ಪ್ರಯುಕ್ತ ಉಚಿತವಾಗಿ ಆರೋಗ್ಯ ಶಿಬಿರವನ್ನು ಮಾಡೋದ್ರ ಮೂಲಕ ಆಫರ್ಗಳಲ್ಲಿ ವೆಹಿಕಲ್ಗಳನ್ನು ಬುಕ್ಕಿಂಗ್ ಮಾಡುವಂಥ ಕಾರ್ಯಕ್ರಮವನ್ನು ರಾಮಕುಟೀರದಲ್ಲಿ ಹಮ್ಮಿಕೊಂಡಿದೆ. ಈ ಒಂದು ಶಿಬಿರದಲ್ಲಿ ಸುಮಾರು 5 ಪ್ರಸಿದ್ಧ ವೈದ್ಯಕೀಯ ಹಾಸ್ಪಿಟ್ಲ್ಗಳು ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡಿದೆ. ಇವತ್ತು ಶನಿವಾರ ನಮ್ಮ ಜೊತೆ ನಿಸರ್ಗ ದೃಷ್ಟಿಧಾಮ ಕಣ್ಣಿನ ಆರೈಕೆ ಕೇಂದ್ರ ವತಿಯಿಂದ ಉಚಿತವಾಗಿ ಕಣ್ಣಿನ ತಪಾಸಣೆ, ಹಾಗೆ ಉಚಿತವಾಗಿ ಪೊರೆ ಆಪ್ರೇಷನ್ನು ಹಾಗೂ ಉಚಿತವಾಗಿ ಕನ್ನಡಕಗಳನ್ನು ನೀಡುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಅದರ ಜೊತೆಯಲ್ಲಿ ಇವತ್ತು ವಿಶೇಷವಾಗಿ ಶ್ರೀ ವೆಂಕಟೇಶ್ವರ ಡೆಂಟಲ್ ಆಸ್ಪತ್ರೆ ಇವತ್ತು ದಂತ ಪರೀಕ್ಷೆಗೆ ನಮಗೆ ಸಹಕಾರ ಕೊಟ್ಟಿದೆ. ಪ್ರತಿದಿನ ಕಣ್ಣಿನ ಪರೀಕ್ಷೆ ಹಾಗೂ BP ಮತ್ತು ಶುಗರು ತಪಾಸಣೆ ಎಲ್ಲ ದಿನವೂ ಕೂಡ ಬುಧವಾರ ತನಕ, ಶನಿವಾರದಿಂದ ಬುಧವಾರ ತನಕ ಪ್ರತಿದಿನ ಇರುತ್ತೆ. ಅದರ ಜೊತೆಯಲ್ಲಿ ಭಾನುವಾರ ಕಾವೇರಿ ಆಸ್ಪತ್ರೆ ಕಡೆಯಿಂದ ಎಲ್ಲರಿಗೂ ಕೂಡ ಕೀಲು ಮತ್ತು ಮೂಳೆ ಶಸ್ತ್ರಚಿಕಿತ್ಸೆಗೆ ಸಂಬಂಧಪಟ್ಟಂಥ ತಪಾಸಣೆ ಹಾಗೂ ಎಕ್ಸ್ರೇ ಇಲ್ಲಿ ಮಾಡಿಕೊಡಲಾಗುತ್ತೆ. ಸುಮಾರು 100 ಜನ ರೈತರಿಗೆ, ಪಾಣಿ ಇರುವಂಥ ರೈತರಿಗೆ, ಮಂಡಿ ನೋವಿಗೆ ಸಮಸ್ಯೆ ಇರೋರಿಗೆ ಉಚಿತವಾಗಿ 100 ಜನಕ್ಕೆ ಆಪರೇಷನ್ ಮಾಡಿಕೊಡುವಂಥ ಕೆಲಸವನ್ನು ನಾಳೆ ಭಾನುವಾರ ಆಗ್ತಾ ಇದೆ. ಅದೇ ರೀತಿ ಆಕ್ಸ್ಫೋರ್ಡ್ ಆಸ್ಪತ್ರೆಯಿಂದ ಸೋಮವಾರ ಎಲ್ರಿಗೂ ಕೂಡ ಉಚಿತವಾಗಿ ಜನರಲ್ ಚೆಕಪ್ಪನ್ನು ಮಾಡಿ ಉಚಿತವಾಗಿ ಔಷಧಿ ಹಾಗೂ ECGಯನ್ನು ಇಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಅದೇ ರೀತಿ ಮಂಗಳವಾರ KVH Attibele hospital ವತಿಯಿಂದ ಎಲ್ರಿಗೂ ಕೂಡ ಸ್ತ್ರೀರೋಗ ತಪಾಸಣೆ ಹಾಗೂ ಯಾರು ಬಂಜೆತನದಿಂದ ಬಳಲ್ತಾ ಇದ್ದಾರೆ ಅವರಿಗೆ ಬಂಜೆತನ ನಿರ್ವಹಣೆ ಮಾಡುವಂಥ IVF ಟ್ರೀಟ್ಮೆಂಟನ್ನು ಸ್ತ್ರೀರೋಗ ತಜ್ಞರು ಮಾಡಿಕೊಡ್ತಾ ಇದ್ದಾರೆ. ಹಾಗೂ ಕೊನೆಯದಾಗಿ ಅಕ್ಷಯ ತೃತೀಯ ಹಾಗೂ ಬಸವ ಜಯಂತಿಯ ಪ್ರಯುಕ್ತ ಬುಧವಾರ ಎಲ್ರಿಗೂ ಕೂಡ ಉಚಿತವಾಗಿ ಕನ್ನಡಕ ವಿತರಣೆ ಹಾಗೂ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಎಲ್ಲ ಒಂದು ಆರೋಗ್ಯ ಮೇಳ ಈ ಒಂದು ರಾಮಕುಟಿರದಲ್ಲಿ ನಮ್ಮ ಆನೇಕಲ್ ತಾಲೂಕಿನ ಸರ್ವ ಜನರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಸುಮಾರು 5-6 ಹಾಸ್ಪಿಟಲ್ಗಳ ಸಹಯೋಗದಲ್ಲಿ ನಮ್ಮ ಲಯನ್ಸ್ ಸಂಸ್ಥೆ ಹಾಗೂ ನಿಸರ್ಗ ಸಂಸ್ಥೆ ಜೊತೆಗೂಡಿ ನಮ್ಮ ಡ್ರೈವೆಕ್ಸು ಹಾಗೂ ನಮ್ಮ TVS ಹಾಗೂ ನಮ್ಮ ಶ್ರೀ ವೆಂಕಟೇಶ್ವರ ಮೋಟಾರ್ಸ್ ವೆಹಿಕಲ್ ಅವರ ಸಹಕಾರದಲ್ಲಿ ನಡೀತಾ ಇದೆ. ಸಾರ್ವಜನಿಕ ಬಂಧುಗಳು ಈ ಒಂದು ಶಿಬಿರದ ಹಾಗೂ ಈ ಒಂದು ಮೋಟಾರ್ ಸರ್ವಿಸ್ನ ಸೌಲಭ್ಯವನ್ನು ಪಡ್ಕೋಬೇಕು ಅಂತ ಮಹಾಜನರಿಗೆ ನಾನು ಈ ಒಂದು ಮಾಧ್ಯಮ ಮೂಲಕ ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೀನಿ.
ಒಂದು ಹೆಲ್ತ್ ಕ್ಯಾಂಪ್ ನಡೀತಾ ಇದೆ. ಎವ್ರಿ ಡೇ ಎಕ್ಸ್ಪರ್ಟ್ಸ್ ಬರ್ತಾ ಇರ್ತಾರೆ. ಡಯಾಬಿಟೀಸ್ಗಾಗಲಿ ಇಲ್ಲ ಪ್ರತಿ ಏನೋ ಹೆಲ್ತ್ ಚೆಕಪ್ಗೂ ನೀವು ಇಲ್ಲಿ ಬರ್ಬೋದು. ಪ್ಲಸ್ ಒಂದು ವೆಹಿಕಲ್ ಮೇಳನೂ ನಡೀತಾ ಇದೆ. ಇಲ್ಲಿ ಹೊಸ ವೆಹಿಕಲ್ಸು ಮತ್ತು ಡ್ರೈವೆಕ್ಸ್ ಕಡೆಯಿಂದ ಯೂಸ್ ವೆಹಿಕಲ್ಸ್ ಕೂಡ ಮೇಲಾಗಲಿದೆ. ಸೊ ಬಂದು ನೀವು ಇದನ್ನ ಸದುಪಯೋಗ ಮಾಡಿಸ್ಬೇಕು ಅಂತ ನಮ್ಮ ವಿನಂತಿ.
ಡ್ರೈವೆಕ್ಸ್ ಅಲ್ಲಿ ಏನು ವಿಶೇಷತೆಗಳಿದಾವೆ?
ಡ್ರೈವೆಕ್ಸ್ ಅಲ್ಲಿ 106 ಚೆಕ್ಸ್ ಮಾಡಿ ಪ್ರತಿ ವೆಹಿಕಲ್ ಸರ್ಟಿಫೈಡ್ ಆಗಿರುತ್ತೆ. ಸೊ ಇದರಿಂದ ಅಡ್ವಾಂಟೇಜ್ ನಿಮ್ಗೆ ಏನಂದ್ರೆ, ಪ್ರತಿ ವೆಹಿಕಲ್ ನೀವು ತಗೊಳ್ಳೋದು ಕೂಡ ವಾರಂಟಿ ಬರುತ್ತೆ. ನೀವು ನಾರ್ಮಲಿ ಯೂಸ್ ವೆಹಿಕಲ್ ತಗೊಂಡ್ರೆ ನಿಮಗೆ ಆ ಗ್ಯಾರಂಟಿ ಇರಲ್ಲ, ಅದ್ರ ಲೈಫ್ ಗ್ಯಾರಂಟಿ ಆಗಲ್ಲ. ಬಟ್ ಡ್ರೈವೆಕ್ಸ್ ಕಡೆನೇ ತಗೊಂಡ್ರೆ ನಿಮಗೆ ಆ ಗ್ಯಾರಂಟಿ ಸಿಗುತ್ತೆ. ಪ್ಲಸ್ ಆ ಪೀಸ್ ಆಫ್ ಮೈಂಡ್, ನೀವು ಪೇ ಮಾಡ್ತಿರೋ ದುಡ್ಡಿಗೆ ವ್ಯಾಲ್ಯೂ ಸಿಗುತ್ತೆ ಅಂತ ನಿಮ್ಗೆ ಕಾನ್ಫಿಡೆನ್ಸ್ ಇರುತ್ತೆ. ನೀವು ಪ್ರತಿ ಸತಿನೂ ಬಂದು ನೀವು ಚೆಕ್ ಮಾಡಿ ಫೀಚರ್ಸ್ ತಗೋಬೋದು. ಪ್ಲಸ್ ಎಕ್ಸ್ಚೇಂಜ್ ಆಫರ್ಸ್ ಇರುತ್ತೆ ನಿಮಗೆ. ಸೊ ನೀವು ಬಂದ್ಬಿಟ್ಟು ನಿಮ್ಮ ಹಳೆ ವೆಹಿಕಲ್ನ ಎಕ್ಸ್ಚೇಂಜ್ ಮಾಡಿ ಹೊಸ ವೆಹಿಕಲ್ ತಗೋಬೋದು. ಅದು ನಿಮಗೆ ಡ್ರೈವರ್ಸ್ ಕಡೆಯಿಂದ ಸಿಗೋ ಅಡ್ವಾಂಟೇಜ್.
ಇದು ಶೋರೂಮ್ ಎಲ್ಲಿ ಬರುತ್ತೆ? ಇದು ಅಕ್ಷಯ ತೃತೀಯ ಇದೆ, ಅದಕ್ಕೆ ಏನಾದ್ರು ಆಫರ್ಸ್ ಏನಾದ್ರು ಕೊಡ್ತಿದ್ದೀರಾ?
ಹೌದು, ಅಕ್ಷಯ ತೃತೀಯಗೆ ಎಕ್ಸ್ಟ್ರಾ ಆಫರ್ಸ್ ಇದೆ. ಪ್ಲಸ್ ಇವಾಗ ಬನ್ನೇರುಘಟ್ಟ ರೋಡ್ ಮತ್ತೆ ಆನೇಕಲ್, ಬೇಸಿಕಲಿ ಆನೇಕಲ್ ಇದರಲ್ಲಿ ಡ್ರೈವೆಕ್ಸ್ ಶೋರೂಮ್ ಮತ್ತೆ ವೆಂಕಟೇಶ್ವರ ಮೋಟರ್ಸ್ TVS showroom ಇದೆ.